ಸಿನಿಮಾ ಮಾಡೋದಕ್ಕೆ ಗುಂಡಿಗೆ ಇರಬೇಕು. ಸ್ಪೆಷಲಿ Climax ಒಂದು ತುಂಬ ಹಾಂಟಿಂಗ್ ಆಗಿದೆ, ಸ್ಪೀಚ್ಲೆಸ್.
ಇಷ್ಟು ದಿನ ಆದಮೇಲೆ ಬಂದು ನೋಡಿದೆ ಅಂತ ನನಗೆ ರಿಗ್ರೆಟ್ ಆಗ್ತದೆ ಆ್ಯಕ್ಚುಲಿ. ತುಂಬ ಒಳ್ಳೆ ಚಿತ್ರ ಕೊಟ್ಟಿದ್ದೀರಾ ಸರ್.
ಇಂಥ ತೇಜಸ್ವಿಮಯವಾಗಿರುವಂಥ ಒಂದು ಚಿತ್ರಕ್ಕೆ
Actor also have given their 100%.
Kannada ಚಿತ್ರರಂಗಕ್ಕೆ ಈ ಸಿನಿಮಾಯಿಂದ ಒಂದು ಹೊಸ ಟರ್ನಿಂಗ್ ಪಾಯಿಂಟ್ ಸಿಗಲಿ ಅಂತ ನಾನು ಆಶಿಸ್ತೇನೆ. ಒಂದು ವಿಭಿನ್ನವಾದಂಥ ಒಂದು ಪ್ರಯತ್ನ ಕನ್ನಡ ಚಿತ್ರರಂಗದಲ್ಲಿ ಒಂದು ಮಲೆನಾಡಿನ ಸೊಗಡನ್ನು ಇಟ್ಕೊಂಡು ಅಲ್ಲಿನ ಒಂದು ಕಥೆಯನ್ನು ಬಹಳ ವಿಭಿನ್ನವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇಂಥ ಸಿನಿಮಾ ಮಾಡೋದಕ್ಕೆ ಗುಂಡಿಗೆ ಇರಬೇಕು. ಯಾವುದೇ ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಳ್ದೆ ವೆರಿ ರಿಯಲಿಸ್ಟಿಕ್ ಆಗಿ ನಮ್ಮ ಕಣ್ಮುಂದೆ ಏನೋ ಒಂದು ಚಿತ್ರಣ ನಡೀತಾ ಇದೆ, ಒಂದು ಕಥೆ ನಡೀತಾ ಇದೆ ಅನ್ನುವಷ್ಟು ಚೆನ್ನಾಗಿ ಸಿನಿಮಾವನ್ನು ಮಾಡಿದ್ದಾರೆ. ಎಲ್ಲ ಹೊಸ ಪ್ರತಿಭೆಗಳು ಸೇರಿಕೊಂಡು. ಸ್ಪೆಷಲಿ Climax ಒಂದು ತುಂಬ ಹಾಂಟಿಂಗ್ ಆಗಿದೆ, ಸ್ಪೀಚ್ಲೆಸ್. ನಾನು ಇವರಿಬ್ಬರಿಗೂ ಏನು ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಅಷ್ಟು ಡಿಫ್ರೆಂಟ್ ಆಗಿರುವಂಥ ಒಂದು ಟರ್ನಿಂಗು, ವಿಭಿನ್ನತೆ ಅಂತ ಏನು ಅಂದರೆ ಅನ್ನಿಸ್ಬೇಕಂದ್ರೆ ಏನಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ದಯವಿಟ್ಟು ಈ ಸಿನಿಮಾನ ನೋಡಿ. ಕೆರೆ ಬೇಟೆ ಅನ್ನೋ ಸಿನಿಮಾ ಬಹುಶಃ ಇದು ನಮ್ಮ ಕನ್ನಡದಲ್ಲಿ ಅಲ್ಲದೆ ಬೇರೆ ಭಾಷೆನಲ್ಲಿ ಬಂದಿದ್ದರೆ ಇಷ್ಟೊತ್ತಿಗೆ ಸೂಪರ್ ಡೂಪರ್ ಹಿಟ್ಟಾಗಿ ಹೋಗ್ತಾ ಇತ್ತೇನೋ ಕಮರ್ಷಿಯಲಿ ಅಂತ ನನಗನ್ಸುತ್ತೆ. I don't know ಯಾಕೆ ಈ ರೀತಿ ಆಗ್ತಾದೆ ಅಂತ ನನಗೆ ಗೊತ್ತಿಲ್ಲ. ಒಂದು ಅದ್ಭುತವಾದಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಈ ಥರ ಹೊಸ ಪ್ರತಿಭೆಗಳು ಬಂದು ಈ ಥರ ಒಂದು ವಿಭಿನ್ನವಾದ ಪ್ರಯತ್ನಗಳು ಮಾಡಿದಾಗ ಆ ಸಿನಿಮಾನ ಗೆಲ್ಲಿಸೋವಂಥ ಜವಾಬ್ದಾರಿ ಸಂಪೂರ್ಣವಾಗಿ ನಮ್ಮ ಕನ್ನಡಿಗರ ಮೇಲಿರುತ್ತೆ. ಯಾಕಂದರೆ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಸೊಗಡು ಅಂತ ನಾವೇನು ಮಾತಾಡ್ತೀವಿ, ಅದು ಮಾತಾಡೋದಷ್ಟೇ ಅಲ್ಲ, ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಸೊ ಬಂದು ಈ ಸಿನಿಮಾ ನೋಡಿ ನಿಜಕ್ಕೂ ವಿಭಿನ್ನವಾದ ಒಂದು ಅನುಭವ ನಿಮಗಾಗಲಿಲ್ಲ ಅಂದರೆ ದುಡ್ಡು ನಾನು ವಾಪಸ್ ಕೊಡ್ತೀನಿ ನಿಮಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರ ಅಣ್ಣನೇ ಪ್ರೊಡ್ಯೂಸರ್ ಆಗಿ ತಮ್ಮನ್ನು ಹೀರೋ ಮಾಡಿ, ಮತ್ತು ನಮ್ಮ ರಾಜ್ಗುರು ಅವರು ಒಂದು ವಿಭಿನ್ನವಾದಂಥ ಸ್ಕ್ರೀನ್ ಪ್ಲೇ. ಆ್ಯಕ್ಚುಲಿ ನೀವು ಗೆಸ್ ಮಾಡೋಕ್ಕಾಗದೇ ಇರುವಂಥ ಟರ್ನಿಂಗ್ಗಳು ಸಿನಿಮಾದಲ್ಲಿ ತುಂಬ ಚೆನ್ನಾಗಿದೆ. ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇವರಾಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಪ್ರತಿಯೊಬ್ಬರು, ರಾಜ್ಗುರು ಅವರಾಗಿರ್ಬೋದು, and music director, DOP ಎಲ್ಲರೂ ಅವ್ರವ್ರ ಪಾತ್ರನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ವೆರಿ ನ್ಯಾಚುರಲ್ ಆಗಿ ತುಂಬ ಶೂಟ್ ಮಾಡಿರುವಂಥ ಸಿನಿಮಾ ನನಗಂತೂ ಬಹಳಷ್ಟು ಇಷ್ಟ ಆಯಿತು. ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಗಬೇಕು, ಇಡೀ ತಂಡಕ್ಕೆ ಒಳ್ಳೆಯದಾಗಬೇಕು. ಕನ್ನಡ ಚಿತ್ರರಂಗಕ್ಕೆ ಈ ಸಿನಿಮಾಯಿಂದ ಒಂದು ಹೊಸ ಟರ್ನಿಂಗ್ ಪಾಯಿಂಟ್ ಸಿಗಲಿ ಅಂತ ನಾನು ಆಶಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಯಾರ್ಯಾರು ಸಿನಿಮಾ ನೋಡಿಲ್ಲ, ಸಿನಿಮಾನ ಬಂದು ಒಬ್ಬರೇ ಬರಬೇಡಿ, ನಿಮ್ಮ ಕುಟುಂಬದ ಸಮೇತ ಬಂದು ಈ ಸಿನಿಮಾವನ್ನು ನೋಡಿ ಹೊಸಬರಿಗೆ ಒಂದು ಪ್ರೋತ್ಸಾಹವನ್ನು ಕೊಡಿ, ನಿಮ್ಮ ಅಭಿಮಾನ ಆಶೀರ್ವಾದವನ್ನು ಕೊಡಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಒಳ್ಳೆಯದಾಗಲಿ ಸರ್, ಎಲ್ರಿಗೂ ಸಹ ಒಳ್ಳೆಯದಾಗಲಿ. Thank you sir. Thank you.
ತುಂಬಾ ಇಷ್ಟ ಆಯಿತು ಸಿನಿಮಾ. ಅಂದರೆ ಇಷ್ಟು ದಿನ ಆದಮೇಲೆ ಬಂದು ನೋಡಿದೆ ಅಂತ ನನಗೆ ರಿಗ್ರೆಟ್ ಆಗ್ತದೆ ಆ್ಯಕ್ಚುಲಿ. ಸೊ ಇನ್ನೂ ಯಾರು ಈ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿಲ್ಲ, ನೀವು ತುಂಬ ರಿಗ್ರೆಟ್ ಮಾಡ್ಕೋತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥದ್ದೊಂದು ಬೇರೆ ಭಾಷೆಯಲ್ಲಿ ಬರುತ್ತೆ ನೇಟಿವಿಟಿ ಸಿನಿಮಾ ಅಂತ ಎಲ್ಲರೂ ಹೇಳ್ತಿರ್ತಾರೆ. ನಮ್ಮ ಭಾಷೆಯಲ್ಲಿ ರಿಯಲಿಸ್ಟಿಕ್ ಆಗಿ ಎಮೋಷ್ನಲ್ ಆಗಿರುವಂಥ ಒಂದು ಚಿತ್ರ ಕೆರೆಬೇಟೆ. ಸೊ ಇದನ್ನು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದೇ ನೋಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ನನಗೆ ಚಿತ್ರ ನೋಡಿದ್ಮೇಲೆ ಆ್ಯಕ್ಚುಲಿ ಮಾತೇ ಬರ್ತಿಲ್ಲ ಪಾಪ, ಅವ್ರಿಗೆ ಕನ್ವೆ ಮಾಡೋಕ್ಕೂ ಆಗಿಲ್ಲ. ಬಟ್ ನಾನು ಹೇಳೋದಿಷ್ಟೇ, ತುಂಬ ಒಳ್ಳೆ ಚಿತ್ರ ಕೊಟ್ಟಿದ್ದೀರಾ ಸರ್. ಸೊ ಕಂಗ್ರ್ಯಾಚುಲೇಷನ್ಸ್,
ಸಂಘದ ಎಲ್ಲ ಪದಾಧಿಕಾರಿಗಳೇ, ಮುಖ್ಯವಾಗಿ ನಿರ್ದೇಶಕರು ಮತ್ತು ನನ್ನ ಆತ್ಮೀಯರು, ಈ ಕೆರೆಬೇಟೆ ಚಿತ್ರ, ನಾನೊಬ್ಬ ವಿಮರ್ಶಾತ್ಮಕ ಶಿಕ್ಷಕ. ಕೆರೆಬೇಟೆ ಸಿನಿಮಾ ನೋಡಿದಾಗ ಇಂದಿನ ಯುಗದಲ್ಲಿ ಜಾತಿಯ ಪದ್ಧತಿಯನ್ನು ಒಡೆದೋಡಿಸುವಂಥ ಒಂದು ಕ್ರಿಯೆ ಇದರಲ್ಲಿತ್ತು. ಇಂಥ ತೇಜಸ್ವಿಮಯವಾಗಿರುವಂಥ ಒಂದು ಚಿತ್ರಕ್ಕೆ ನಾನು ಆಭಾರಿಯಾಗಿರ್ತೇನೆ ಅಂತ ಹೇಳಿ ನನ್ನ ಒಂದು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೊತೆಗೆ ನಿರ್ದೇಶಕರಿಗೂ ಹಾಗೂ ಈ ಚಿತ್ರದ ಪಟ್ಟದು ಈ ಮುಖ್ಯ
ಸರ್, ನಿಮ್ಗೆ ಏನೇನು ಅನ್ಸುತ್ತೆ? ಸಿಗ್ತಾರೆ, ಇಲ್ಲೇ ಇರ್ತಾರೆ. ಇಲ್ಲೇ ಇಲ್ಲ.
ಇಲ್ಲೇ ಇರ್ತೇವೆ ಸರ್.
ಇಲ್ಲೇ ಇರ್ತಾರೆ.
ಒಳ್ಳೆ ಸಿನಿಮಾ ಸರ್. ನಾನು ಕೈಲಾದಷ್ಟು ಮುಂದೆ ಯಾವಾಗ ನಿಮ್ಮ ಪೂರ್ಣ ವಿಳಾಸ ಕೊಟ್ಟರೆ ನಾನು ಇವರು ನಿರ್ದೇಶನ ಮಾಡುವಂಥ ಒಂದು ಚಿತ್ರಕಥೆಗೆ ನಾನು ನನ್ನ ಹೆಂಡತಿಯ ಸ್ಮರಣಾರ್ಥ ಕೈಲಾದಷ್ಟು ದಾನವನ್ನು ಕೊಟ್ಟು ಇದನ್ನು ಚಿತ್ರರಂಗವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.
ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು. ಡೈರೆಕ್ಷನ್ ಮಾತ್ರ ಆಸಮ್ ಆಗಿದೆ, and even the camera work, actor also have given their 100%. Gauri Shankar ಆಗಿರ್ಬೋದು, ಬಿಂದು ಆಗಿರ್ಬೋದು, they have given their 100%. ಬೇಗ ಬಂದು ಥಿಯೇಟರ್ಸಲ್ಲಿ ಸಿನಿಮಾ ನೋಡಿ. Thank you.